ਮਣੀਆਈ ਮਣੀਆ ਹਰੇ ਗਿਆਡੋਆ ਸੋਹਿਆ ਰੇਗੇ ਅਰਵੇ ਲੇਦਾ ਕੋਟੇ ਇਹ ਆ ਸੰਧੀ ਸੰਧੀ ਹਰੇ ਗਿਆਡੋਆ ਰਾਂਡਿਆ ਰੇਗੇ ਅਰਵੇ ਲੇਦਾ ਕੋਟੇ ಮಾಸ್ತರ ಬಾಳ ಬಾಳ ಮಾತಾಡ ಹಣ್ಣಂಗ ತಗೊಂಡ್ ನೀದ್ರ ಹೆಂಗಿ ಓದ್ ಯಾವ ನವದಗಿ ಗ್ರಾಮದಾಗ ಹೆಂಗ ಇದು ಚಿಪ್ಪಾಡಗಡನ ಆಗ್ಬೇಕಿನ್ ಹೆಂಗತಿ ಜಾರೋ ಮಣಿಯ ಜಾರೋಣಿಗೆ

ಎಣ್ಣ ಹಾಡು ಹುಡುಗಿಗೆ ಇರೇ ಕರುಣೆ ಹೌದಾ ಕೋಟಿದ ಮಣಿಯ ಹಗಲತ್ತ ಸುಟ್ಟಿದೇನೋ ಕೊಟ್ಟಿದ ಮಣಿಯ ಕಡವಿ ಕೊಟ್ಟಿದ ಮಣಿಯ ਰਣਾ ਏ ਅਕਟਿਦਾ ਮਣੀਆ ਖਈਆ ਭਾਗੀ ਲਕੜੇ ਕੀਆ ਮੁਰਾਦਾ ਨਾ ਭਗ ਕੇ ਅਠੇ ਦਨੋ ਗਏ ਅਗਰ ਉਹਦਾ ਏ ਉਹੜੇ

ਆੜਿਆ ਲਿਆ ਕਾਈ ਕੀ ਕਈਗਾ ਕਵਾਂਟੀ ਦੇਣਾ ਇਹ ਆਮਣੀ ਆਈ ਮਣੀਆ ਹਰੇ ਗਿਆਡੂਆ ਸੂਰਿਆ ਰੇਗੇ ਅਰਵਿਲੇ ਹਿੜਦਾ ਕੋਟੀ ਦੇਣਾ ਇਹੋਂਦ ਰਾਤਰੀ ਅਰਵਿਲੇ ਹਿੜਦਾ ਕੋਟੀ ਦੇਣਾ ಹಾರಿಯ ಮಣಿಯ ವಾಡಿ ವೋಟಿ ದೇದಿಯೋಟಿ

ಬಾತಪ್ಪ ಮಷ ಗಾಡಿ ತಮ್ಮ ಏನ್ ಹೇಳಾಕ್ರಿ ಬಂದ್ ಪಡಿಕಾಡಿಸ್ ಹುಡುಗಿ ಪೆಚ್ಚಗ ನೆನಪಿ ಪೀರಿ ನಿನಗೆ ಎಲ್ಲಿ ಒಂದು ಶಾಸ್ತ್ರ ಅಲ್ಲ ಒಂದು ಪುರಾಣ ಅಲ್ಲ ಒಂದು ಸಿದ್ಧಾಂತ ಅಲ್ಲ ಒಂದು ದೃಷ್ಟಾಂತ ಅಲ್ಲ ಹಾ ಯಾವ್ದೊಂದು ಪಂಚಕರ್ಣಿ ಅಲ್ಲ ಒಂದು ವೇದಾಂತ ಅಲ್ವ ರಾಮಾಯಣಿ ಅಲ್ಲ ಮಹಾಭಾರತ ಬಾಂದ್ ಏನು ಬಗಳಾಕತಿ ಬಾಂದ ಕೇರಂದ್ ಸ್ಟೇಜ್ ಮ್ಯಾಗ ಬರೇ ಡಾಂಬಿಗೆ ವಿಷಯ ಒಟ್ಟು ಎಲ್ಲಾ ಮಾತಾಡಕೈತ ಮಾಸ್ತರ್ ಒಟ್ಟು ಏನ್ ಯೂಟ್ಯೂಬ್ ದಾಗ ಹಿಡಿದಿನ ಏನ್ ಹೊಯ್ಕೊಂಡ ನಿಂತ ಒಟ್ಟು ಅದನ್ನ ಪೂತಾಕ ಸ್ಟೇಜ್ ಮ್ಯಾಗ ಇವು ಹುಡುಗರು ಬರೀ ಇಲ್ಲಿ ಒಂದ್ ಮಾತ್ ಹೇಳತನಿ ಕೇಳ ನೀ ಮಾಡೋ ಹಂತ ಯಾವ ಹೆಂಗ ನಡದ್ರ ಯಾವ ನನ್ನ ನಾವ್ ಈ ಗ್ರಾಮದಾಗ ಉಸ್ಕಣಿಯಾಗ ಉಚ್ಚಿ ಹೋದ ಉಂಡಿ ಕಟ್ಟುದಾಗದ ಮಾಡಾಕೈತಿ ಉಂಡಿ ಕಟ್ಟೋ ಏ ಹಂಗದಲ್ಲ ಏ ಎಲ್ಲಿದ್ ಯಾವತ್ತ ಎಲ್ಲಿ ಹೇಳಾಕೈತಿ ನಾ ಏನ್ ಹೇಳಾಕೈತಿನಿ ನೀ ಏನ್ ಹೇಳತಿ ಏನ್ ಮಾತಾಡಿ ನಿನಗೆ ಯಾವಾರ ಏನ್ ನಿರಾಕಾರದಾಗ ನಮ್ಮ ಅಪ್ಪ ಹಬ್ಬಣ ಇದ್ದ ನಿಮ್ ಅವುಗಳಿಂದ ಏನೇನು ಆಗಿಲ್ಲ ನಿಮ್ ಮವನ್ ದಿಂದ ಏನ್ರ ಜಗತ್ ಒಳಗ ಸೃಷ್ಟಿಯಾಗಿತ್ತಂದ್ರ ಬಗಲು ಬಂದ ಹೇಳ ಅದನ್ನ ಬಿಟ್ಟಾಳ ಮತ್ ಇವೇನ್ ಹೇಳಾಕತ್ಯನ್ರಿ ಇವತ್ ತಾಳ ಬರಸವ ಕಜ್ ಹೆಚ್ಚಿದ ನಾಯಿ ಅಂತ ಹೊಡ ಬಚ್ಚದವ ಅವನ್ ತಿಂಡಿ ಬಾಳ ಕಾಣ್ತಿದ್ರ ಕುರ್ಕುರಿ ತಿಂಡಿ ಬಾಳ ಕಾಣ್ತತಿ ಒಂದು ಬಾಳಿಗೇರಿ ಬಸಾಪ್ ಅಂತ ಒಂದು ಕಾಲೇರಿ ತಗಿಯ ಕುರ್ಸಾಲಿ ಗಿತ್ತು ಮಂದ ಹೆಂಗ ನಿನಗ ಯಾಕಪ್ಪಾ ಯಾಕಪ್ಪ ಅಂದ್ರ ಅಲ್ಲ ಒಂದು ಮಾತು ಹೇಳ್ತೇನೆ ಕೇಳು ಹೇಳಪ್ಪ ಕುರ್ಸಾಲಿಯ ಎರಡು ದಿನ ನಿಮ್ಮ ಅಪ್ಪಣೆ ಬೆಳಸ್ಕೋತ ಜಗತ್ತು ಒಳಗೆ ಎಲ್ಲಿ ಬೇಕಾದಲ್ಲಿ ಅಡಿ ಅಡಿ ಗಂಡು ಬೆಳಸಾಕ ಹೌದಲ್ಲ ಈ ಪಡಕಿ ಬೆಣ್ಣ ಹತ್ತಿ ಕೇರಿಂದ ಈಗ ಮಾತಾ ಹೂವಾ ದೊಡ್ಡವ ಅಂತ ಹೇಳ್ತಿಯಾ ಲೋಣಿನ ಎದರಲ್ಲಿ ಹೊಡಿಬೇಕು ಸ್ಟೇಜ್ ಮ್ಯಾಗಿನ ತಳಗಿಲಿ ಸೋಣಿಲಿ ಹೊಡಿಯವನ തളിന സണ്ടിയിൽ ബാഡ്മ സടി അദ്ദേഹത്തി ಅಲ್ರು ಏನ್ ಮಾತಾಡಾಕತ್ತೀರಿ ಯಾವ ವಿಷಯಗಳನ್ನ ಹೇಳ್ತೀರಿ ಎಲ್ಲಾ ಬಂದಕ್ಕೆ ಲೌಕಿಕ ಲೌಕಿಕ ಮಾತಾಡ್ತೀರಿ ಇವ್ ಮಾತಾರ ಮಾತಾ ನೀವು ಮಾತಾಡುವ ಮಾಸ್ತಾರ ಈಕೆಲ್ಲಾ ಆಕಿ ಮಾತಾಡನ ನಗಾಕತ್ಯಾರಲ್ಲ ಕೂತ್ ಹುಡುಗರ ಆಯ್ಕೆ ಏನಾಗೈತಿ ಚಲ್ಲಾಟಿಗೆ ಆಗೈತಿ ಏ ಹೊಸಪ್ಯಾಲಿ ಎಲ್ಲಾರು ಕೂತವ್ರು ನಿಂತವ್ರಣಾಕತಾರ ಏನ್ ಹೇಳ್ತತಿ ಹೆಣ್ಮಗಳ್ ಏನ್ ಮಾತಾಡಕ ಹುಡುಗಿ ಎಲ್ಲಿದ್ದಾವ ಯಾವ ಮಾತಾಡೋಲ್ಲ ತಗದಾಳ ತಗದ ಏ ಹುಡುಗ ಹಾಕಿಗೆ ಬಾಳ ವ್ಯತ್ಯಾಸ ಐತೆ ಮಂದಿ ಮಾತಾಡ ನೀ ನೋಡು ನಿಂದು ಧರ್ಮ ಅಲ್ಲ ನೀವ್ ಮಾತಾಡುವಂತ ರೀತಿಯಲ್ಲ ಯಾಕಂದ್ರ ನೋಡು ನಿನ್ಗೊಂದು ಮಾತು ಹೇಳ ಈಗ ಆರ ಶಾಸ್ತ್ರ ಹದಿನೆಂಟು ಪುರಾಣ ನಾಲ್ಕು ವೇದ ಇಪ್ಪತ್ತೆಂಟು ದಿವ್ ಅಗಮ ನಿಗಮಗಳನ್ನು ಎದಕ್ ಮಾಡಿಟ್ಟಾರ ಅವರು ಜ್ಞಾನಿಗಳು ಏಕಿಗಾದ ಅಭ್ಯಾಸನ ಆಗಿಲ್ಲ ರೀ ಏ ಬರ್ಯ ಈ ಕೌದ್ಯಗಾ ಏಕಿಗಾದ ಅಭ್ಯಾಸ ಜಾಸ್ತಿ ಅದ್ರಾಗ ಐತಿ ಗೊತ್ತೇನ್ರಿ ಅದರ ಬರ್ಯ ಕೌದಿ ಕತ್ತಲ ಕೋಲಿ ಇದನ್ನ ಬಿಟ್ರ ಈಕಿಗೆ ಜ್ಞಾನನ ಇಲ್ಲ ಈಕಿಗೆ ಅಭ್ಯಾಸನ ಇಲ್ಲ ಅದರೊಳಗೆ ಸುಡಗಡನ ಗೊತ್ತಿಲ್ಲ ಏಕಿಗಿ ಹೌದು ಅದಕ್ಕಾಗಿ ಮಾಸ್ತರ ಇನ್ನೊಂದು ಯಾವರ ಹೇಳ್ತಾಳ ನನಗೆ ಏನಂತ ಏನು ಹೇಳ್ತಾಳ ಅಂದ್ರೆ ಏ ಕಂಬಗಿ ಸುರೇಶ ಹೌದು ಮೊದಲ ನೀನ ದೋತ್ರ ಊಟಕ್ಕೆ ನಿ ಹೆಣ್ಣ ಬೆಳೆ ಶಾಡಿ ಈಗ ನೀ ಗಂಡ ಹಾಡಕತ್ತಿ ಅಂತ ನನಗೆ ಹೇಳ್ತಾಳ ಹೇಳ್ತಾಳ ಹೇ ಬುತ್ತಪಿಯಲ್ಲಿ ಏನ ವ್ಯಕ್ತಿ ಹಾಡಿಕ ಮಾಡಾಕ್ ಬಂದಿವ ಓನಿಲಿ ಎದಕ್ ಬಂದಿನಿ ಇಲ್ಲಿ ಶಿವಶಕ್ತಿ ವಾಕ್ ಒಂದು ಮಾಡಾಕ ಬಂದರಮತ್ಮ ಹೆಂಗ ಏನ್ಗೊಂದು ಮಾತು ಹೇಳತನ ಕೇಳು ನಾನ ಕೃಷ್ಣ ಪರಮಾತ್ಮ ಅವ ಅದಾನ ಹೌದಲಾ ಅವ ಯಾವತ್ನಾಗಿ ಹೆಣ್ಣು ಇದ್ದದ ಗಂಡ ಮಾಡ್ತಾನ ಗಂಡ ಇದ್ದದ ಹೆಣ್ಣ ಮಾಡ್ತಾನ ನ ಕಲಿಂಗ ಇದ್ದದ ಇವತ್ತು ಗಂಡ ಇದ್ದದ ಹೆಣ್ಣ ಮಾಡ್ತಾನ ಹೆಣ್ಣ ಇದ್ದದ ಗಂಡ ಮಾಡ್ತಾನ ಅವನ ತಾಕತ್ತ ನಿನಗ ನೀಗಂಗಿಲ್ಲ ನನ್ನ ತಾಕತ್ ನಿನಗ ಬರಂಗಿಲ್ಲ ನಾ ಮಾಡಿದಂಗ ನೀ ಮಾಡ್ಕೋತ ಅಂದ್ರ ತಂಗಿ ಕೂತ್ ಮಂದಿ ಎಲ್ಲ ನಗಬೇಕಾಗ್ತದೆ ನೀನ್ ನೋಡ್ರಿ ನಗಬೇಕಾಗ್ತದಂಗ ನಿನಗ ಹೆಂಗ್ ಅದಕ್ಕಾಗಿ ಮಾಸ್ತರ ಏನ್ ತಂದಾಳ ಯಾವಾರ ಇವತ್ತಿಕ್ ತಂದಾಳ ಇವಕ್ತಿಕ್ ಇಲ್ಲೂ ವ್ಯಕ್ತಿಕ ತಗದ ತಂಗಿ ನಿಂದು ತೆಗೆದ್ರೆ ಇಲ್ಲಿ ಎಲ್ಲಾ ನೋಡಿ ಹೇಗ್ ಕೂತ್ ಮಂದಿ ಎಲ್ಲಾ ನಗಬೇಕಾಗ್ತದೆ ಒಟ್ಟರು ಕೂತ್ಕೆ ಅಂದ್ರೆ ನಾಳೆ ಬರುವ ಮಾತಾಡಬೇಕಾಗ್ತದೆ ವ್ಯಕ್ತಿಗೆ ಮಾತಾಡಬಾರ್ದು ನಿನ್ನ ಧರ್ಮನೂ ಅಲ್ಲ ನಿನ್ನ ತಗದೂನು ಅಲ್ಲದ ಇಲ್ಲಿ ನನಗ ನಿನಗ ಎದಕ್ ತಂದಾರು ಶಿವಶಕ್ತಿ ವಾಕ್ವಾದ ಮಾಡಕ್ ತಂದ್ರ ಇವತ್ತು ನೀನ್ ಮೌಲ್ ಹೇಳಿ ದೊಡ್ಡಕ್ಕೆ ಏನೇನ್ ಮಾಡ್ಯಾಳು ನಿಮ್ಮ ಅವನಿ ಅಟ್ಟ ಹೇಳಬೇಕಿಲ್ಲ ಮತ್ ಇನಾಕಾರಣ ಹಂಗಾತು ಹಿಂಗಾತು ಇಲ್ಲಿ ಅದಕ್ ಬಂದಿ ಏನು ಹೇಳ ಹೇಳಕ್ ಬಂದಿ ನನಗ ಇಲ್ಲಿ ನೀನು ಬಾಳ ಫಾಜಲ್ ನಡ್ಸಾಳ ಏ ಮಾಸ್ತರ ಆಕಿಗೆ ಏನಾಗೈತಿ ಗೊತ್ತ ಮಾಸ್ತರ ಏನಿಲ್ಲ ಆಕಿ ಒಂದು ದಗದ ಮಾಡ್ಬೇಕಾಗೈತಿ ಹೆಂಗ ಇವ್ ಏನದಾರಲ್ಲ ಅವ ಸೂರ್ಯನ ಅವನ್ ಬಿಡ ಅವನ ದಗದ ಸೂರಿನ ದಗದ ಬೇರೆ ಐತಿ ಅಟ್ಟ ಐತಿ ಗುಣದು ಇಬ್ಬರು ಏನದಾರಲ್ಲ ಅವ್ ತಾಳ ಬರ್ಸಾವ ಈಕಿ ಮುಂದ್ ಹಾಡಕ್ಕಿ ಇವ್ರನ್ನ ಏನಿಲ್ಲ ಸಣ್ಣ ಸಣ್ಣ ಬಡಿಬೇಡ ಇತ್ತೂರ್ನ ಎದರಲ್ಲೇ ಬಡಿಬೇಕು ಓದತ್ತೇನ ಕೆರಲೆ ಕೆರೂ ಇರ್ತಾವಲ್ಲ ಕೆರೂ ಹಚ್ಚಿ ಕೇರಿಂದ ಬಡಿಯುವ ನೆತ್ತಿ ನೆತ್ತಿ ಗೊತ್ತಾಕತ್ತಿವ್ರಿ ಹೆಂಗತ್ರಿ ಏನ್ ಮಾತಾಡ್ತಾವೋ ಏನು ಸುದ್ದು ಎಲ್ಲಿ ಯಾರು ನಾ ಹಾಡಿದ್ದೆ ಏನ್ ಪದ ಹಾಡಿನಿ ನಾ ಏನ್ ಹೇಳಿದ್ದ ವಿಷಯ ಹೇಳಿನಿ ಅದನ್ನ ಎಲ್ಲಾ ಬಿಟ್ಟ ಅವಳು ಬಿಟ್ಟು ಬಂದಕ್ಕಿಂತ ಚಿಲ್ಲರ್ ಗಿಚ್ಚಿ ಗಿರಿಗಿರಿ ಯಾವಾರ ನಡಿ ಶಾಲೆ ಇಲ್ಲಿ ತಮ್ಮ ಅವ ಏನ್ ಆಕಿ ಹಿಂದ ಏನ್ ತಾಳು ಬಾರಿಸಲ್ಲ ಆ ಏನ್ ಹೇಳ್ತಾನ ಆಕಿ ಹಾಡಿದ್ ನೀ ಜವಾಬ ಮಾಡಿಲ್ಲ ಹಾ ಹಾ ಜವಾಬ್ ಮಾಡಿಲ್ಲ ಹೇಳ್ತಾನ ನೋಡ್ರಿ ನೀವು ಇವೂ ದೀಡ್ ದಂಬಣ್ಯಾವ್ ಇವು ಕುರ್ಸಾಲಗಿತ್ತಿ ಮಗ ಅಣ್ಣ ಮುಗಂದ್ರ ಬುದ್ಧಿ ಬರ್ತೈತಿ ಅವು ಏಯ್ ಅಗಳೆ ಅಂದನ ಯಾಕ ತಿಳ್ಕೊ ನೀನು ನಿನಗೊಂದು ಮಾತು ಹೇಳ್ತಾನ ಏ ಎಲ್ಲಾ ಏನಂದಿದ ಎಲ್ಲ ವಯಸ್ಸಾಗೈತಿ ನೀನು ಅಣ್ಣಂಗ ಮಾಡಪ್ಪರಿದ್ರು ಹತ್ತ ನಿನಗೆ ಹೇಳ್ತಾನ ಏ ಮುಂಚೆ ಗಿಡ ಏನಂದ್ರೆ ಹಳೀ ಆದರೂ ಬಿಟ್ಟೈತಿನ ಏ ಹುಳಿ ಹಂಗಾರ ಹೋಗ್ತೈತಿ ನಮ್ಮ ಮಸ್ತಾರ್ ಅದರ ಒಂದು ತಿಂಗ್ಳಿಗೆ ಒಮ್ಮೆ ಹತ್ತಾವಣ ಅವ ಬೆನ್ನ ಹತ್ತಾವಣ ಬಿಡೋದ ಹತ್ತ ಬಂದ್ರೆ ಏನ ಕಂಕವಣ ಮನಸ್ಸು ಮಾಡಿದ್ರೆ ಬಿಡುದಿಲ್ಲ ಹೌದು ಹೌದು ಕರೆ ಐತಿರ್ಲೆ ಅಲ್ಲೊಂದು ಶಬ್ದ ಹತ್ತು ಯಾವಪ್ಪ ಅಂದ್ರ ವಿಷಯ ಒಳಗೆ ಹೋಗ್ತಿರ್ಲಿಲ್ಲ ಚುಲಾ ಅದು ಒಂದ್ ಕತ್ತಿಗೈತಿ ಅಂದ್ರೆ ಹತ್ತದ ಬೇಡ ಒಟ್ಟ ವಿಷಯಗಳ ಬಗ್ಗೆನ ಒಟ್ಟ ಶಾಸ್ತ್ರ ಬಗ್ಗೆನ ನಡೀಲಿ ಯಾವ ಹೌದಲ್ಲ ಹೌದು ಇಲ್ಲಿ ವಿಷಯ ಏನು ತಂದಿಟ್ಟಿಗ ಏನ್ ತಂದಾಳೆ ಹೆಣ್ಮಗಳು ಖುರಾನ್ ಒಳಗೆ ಅಲ್ಲಾದಿಂದ ಈ ಮುಖದಿಂದ ಎಷ್ಟ ಅಧ್ಯಯ ಇಳುದ ಅಲ್ಲ ಮುಖದಿಂದ ಎಷ್ಟ್ ಅಧ್ಯಯ ಇಳ್ದು ಯಾವ ಪಾಡದಲ್ಲಿ ಇಳ್ದವ್ ಕೇಳಕಿನ ಅದು ಹೆಂಗೆ ಈಕಿ ಗೊತ್ತಾಕೈತಿ ಅದರ ಅಭ್ಯಾಸನ ಈಕೀಗ ಇಲ್ಲ ಅಲ್ಲಿ ಗುಡ್ಯಾಗ ಯಾಕೆ ಗಂಟಿಲ್ಲ ಹಾಂ ಮತ್ತು ಮೇಲಾಗಿ ಯಾಕಪ್ಪ ಅಲ್ಲ ಯಾಕೆ ಕುಕುಮ ಇಲ್ಲ ಹಾಂ ಪರಮಾತ್ಮ ಯಾಕೆ ಕುಕುಮ ಐತೆ ಹೌದು ಹೌದ್ರಿಯಾ ಏ ಹುಚ್ಚಿ ಹಾಂ ದೇವರ ಒಬ್ಬನ ನಾಮ ಹಲ್ವಾರು ಅವ್ಂಗದಾವ್ ಹೌದು ಹೌದು ಕರೆ ಐತ್ರಿಲ್ಯಾ ಅವ ನೀವು ಏನು ಮಾಡಿದೆವು ಈ ಭೂಮಿಗೆ ಅಲ್ಲ ಪರಮಾತ್ಮ ಇಲ್ಲಿ ಏನ ಒಂದೇ ಅದ ನಾವು ಹಾಂ ಸೌ ಸುನಾರ್ಗೆ ಕೈ ಈಕಲ್ ಹವಾರ್ಕಿತ್ತಂಗೆ ಅವ ಹೇ ಮಾಸ್ತಾರೆ ಇರಲಿ ಹೆಣ್ಮಗಳು ಬಹಳ ಚಂದ್ ಚಂದ್ ಹೇಳ್ಕೊತ ಈ ಇಪ್ಪತ್ತು ರೂಪದಾಗ ಹೇಳ್ಕೊತು ನಡಿ ನಡಿಲಿಲ್ಲ ಒಂದು ನಿಂತು ನೀತು ದೇವ ದೇವರ ಅಂತ ನೋಡಿ ನನ್ನ ಕೇಳ ನಿಂತ ಹೌದು ಅಲ್ಲ ಕೇಳ ತಾಲ ನಿಂತ ಹೌದು ನಾನ ಕೇಳಿ ಅಲ ನಿಂತ मुंदा हे दैवा काबाद्र काष्ठाळा इति देव कान्वे काद्र काष्ठ भाला इति देवर ಮೋಳ ಹೆಂಗ ಸರಿ ಎಲ್ಲಾಯ್ತು ಮಾ ನೋಡಿ ದೇವರ ಸಿಗಬೇಕಾದ್ರ ಏನ್ ಮಾಡ್ಬೇಕು ಹುಡುಗಿ ಹುಡುಗಿ ಭಗವಂತ ಬರಿಬೇಕಾದ್ರ ಹೌದು ಪರಮಾತ್ಮ ಸಿಗಬೇಕಾದ್ರ मरा हो कष्ट हंग श्री गल देव दे ग्र कष्ट भाड़ाई दी अनिवार श्रवण मरा माड़ा निधिध्यासा

वरताय चांदी हसरा केळार ए आवाग ताई चांदी येला निराकार वस्तू आवा खंडा राणा स्वयं रोडा

ਨੇ ਨ ਸੀਲਾ ਕਾਇਦੇ ਧਾਰ ਸੁੰਤੋ ਆ ਆ ਗਿਆ ਨੇ ਨ ਮਾਨਾ ਕਾਇਦੇ ਧਾਰ ਸੁੰਤੋ ਆ ਆ ਗਿਆ ਨੇ ਮਾ ਸੀਤਾ ਦੇਵੀ ਅਸ਼ੋਕ ਗੜਾ ਦਾ ਬੜਾ ਕੋਂਤਾ ನನ್ನ ಬ್ರಹ್ಮಚಾರಿ ಹನುಮಂತ ಸೋದ ಮಾಡಿ ತಂದ ನಿಮ್ಮ ಹಿರುಗೋಡದೆಲ್ಲ ಮಾಡು ಕೋತ ಕೂತವ ನವ ನಮ್ಮ ಜಮದಗ್ನಿದಿಂದ ನಿಮ್ಮ ಎಲ್ಲೋಗ ಹೊಲ್ಲ ಪೋರಾ ಸಿದ್ದ ರಾಮ ಕಂಬರಿ ಕೊಲ್ಲ ಹಾರಲಾ ಕಣೆ ಅಲ್ಲಿ ದೇವರ ಆಗ್ಯಾನ ಧ್ವರ ಇಲ್ಲಿ ಏನು ಹೇಳ್ತಾಳೆ ಹೆಣ್ಣ ಮಗಳು ಏನಿ ನಿನ್ನ ದೇವರು ಎಲ್ಲಿದಾನೆ ದೇವ್ರು ಯಾರಿಗ ಕಾಣಿಸಾನ ದೇವ್ರ ಅಂದ್ರೆ ಎಲ್ಲಿ ಏನು ಮಾಡ್ಯಾನು ಯಾರಿಗೇನು ಸಹಾಯ ಮಾಡ್ಯಾಣ ಅಂತ ಹೇಳ್ತಾಳೆ ಹೆಣ್ಮಗಳು ಹೇಳಿ ಹುಚ್ಚಿ ನಿನಗೊಂದು ಮಾತು ಹೇಳ ಕೇಳು ನನ್ನ ಕೃಷ್ಣ ಪರಮಾತ್ಮಗ ದಶ